ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಕೆಂಪಿಸಿದ್ದನಹುಂಡಿ ಗ್ರಾಮದ ರೈತರಿಂದ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗಾಗಿ ನೂರಾರು ಎಕರೆ ಭೂಮಿಯನ್ನು ಸರ್ಕಾರದ ಕೆಐಡಿಬಿಯ ಮೂಲಕ ವಶಪಡಿಸಿಕೊಂಡಿದೆ. ಆದರೆ ಭೂಮಿಯನ್ನು ಕಳೆದುಕೊಂಡ ಬಹುತೇಕ ರೈತರಿಗೆ ಕಾರ್ಖಾನೆಗಳಿಂದ ಕಾಯಂ ಉದ್ಯೋಗವನ್ನು ಕೊಡಿಸಲು ಜಿಲ್ಲಾಡಳಿತ, ಕೆಐಡಿಬಿ ಮತ್ತು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ವಿಫಲವಾಗಿವೆ. ಹಲವು ಪ್ರತಿಭಟನೆಗಳು ನಡೆದಿದ್ದು, ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಸಭೆ ನಡೆಸಿದರೂ ಸಮಸ್ಯೆ ಇತ್ಯರ್ಥವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಲಾಯಿತು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಸ್ವಾಭಿಮಾನ ಚಳುವಳಿಗೆ ಡಬಲ್ ಬಿಸಿ ಡಬಲ್ ಬೇಕೇ ಬೇಕು, ಡಬಲ್ ಬಿಸಿ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕೇಂದ್ರ ಸರ್ಕಾರಗಳು ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳಿಂದ ಕಾರ್ಮಿಕ ನೀತಿನ ಜಾರಿ ಮಾಡಿ ಇವತ್ತು ಎಂಟು ಗಂಟೆ ಟೈಮ್ ಇದ್ದದನ್ನು ಹನ್ನೆರಡು ಗಂಟೆಗೆ ತಂದಿದ್ದಾರೆ. ಈ ಕೂಡಲೇ ಈ ರೈತ ವಿರೋಧಿ ಕಾನೂನನ್ನು ವಾಪಸ್ ಪಡಿಬೇಕು ಅಂತ ನವದೆಹಲಿಯಲ್ಲಿ ಡೆಲ್ಲಿಯ ವೃತ್ತದಲ್ಲಿ ಹದಿಮೂರು ತಿಂಗಳು ಹೋರಾಟ ಮಾಡಿ ಸುಮಾರು ಏಳ್ನೂರ ಅರವತ್ತು ನಾಲ್ಕು ಜನ ರೈತ ಹುತಾತ್ಮರಾದರು. ಮತ್ತು ಕೃಷಿ ಕಾಯ್ದೆ ತಂದರು, ವಿದ್ಯುತ್ ಕಾಯ್ದೆ ತಂದರು. ಆದರೆ ಮೋದಿ ಸರ್ಕಾರ ಏಳ್ನೂರ ಅರವತ್ನಾಲ್ಕು ಜನ ಬಲಿ ಪಕ್ ಪಡ್ಕೊಂಡು ಈ ಕಾನೂನುಗಳನ್ನ ವಾಪಸ್ ಪಡ್ಕೋತೀವಿ ಅಂತ ಭರವಸೆ ಕೊಟ್ಟು ಈಗಾಗಲೇ ವರ್ಷಗಳು ಕಳೆದೋದು. ಅದೇ ಇನ್ನೂ ಕಾರ್ಮಿಕ ಕಾಯ್ದೆ ವಾಪಸ್ ಪಡ್ಕೊಳ್ಳಿಲ್ಲ, ತಿದ್ದುಪಡಿ ಮಾಡಲೇ ಇಲ್ಲ. ಆದರೆ ಮತ್ತೊಂದು ಕಡೆ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಿದ್ರೆ ಶೇಕಡ ಎಂಬತ್ತು ಭಾಗ ಕರ್ನಾಟಕದ ಉದ್ಯೋಗಿಗಳಿಗೆ, ರೈತ ಮಕ್ಕಳಿಗೆ ಉದ್ಯೋಗ ಆಗಬೇಕು ಅಂತ ಅದನ್ನು ಆದೇಶ ಬಂತು. ಆದರೆ ಆದೇಶ ಆದೇಶವಾಗಿ ಇದೆ. ಈಗಾಗಲೇ ಬಿಹಾರ ಹಲವಾರು ಅಂತಾರಾಜ್ಯಗಳಿಂದ, ಪಶ್ಚಿಮ ಬಂಗಾಳದಿಂದ, ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕದಲ್ಲಿ ಬಂದು ಅಲ್ಲಿ ಉದ್ಯೋಗ ಇಲ್ಲದೇ ಹೊಟ್ಟೆಗೋಸ್ಕರ ಆ ದುಡಿತಿರ್ತಕ್ಕಂಥ ಆ ರೈತ ಕಾರ್ಮಿಕರನ್ನ ದುಡಿಸ್ಕೊತಾ ಇದ್ದಾರೆ. ಅವರು ಹದಿನಾರು ಗಂಟೆ ಟೈಮ್ ದುಡಿತಾ ಇದ್ದಾರೆ. Read and Taylor, ಉದಾಹರಣೆಗೆ ಎಂಥದ್ದು ಇನ್ನೊಂದು ಋಷಿ ಋಷಿನಲ್ಲಿಯೂ ಸಹ ನಾವು ಹೋರಾಟ ಮಾಡಿದ್ವಿ. ಸ್ಥಳೀಯ ಉದ್ಯೋಗ ರೈತ ಮಕ್ಕಳಿಗೆ ಉದ್ಯೋಗ ಕೊಡಲಿಲ್ಲ. ಕೇವಲ ಬರೀ ಹತ್ತು ಹನ್ನೆರಡು ಸಾವಿರ ರೂಪಾಯಿಗೆ ಹದಿಮೂರು ಹದಿನಾಲ್ಕು ಗಂಟೆ ಟೈಮು ಆ ಬಿಹಾರಿಗಳಿಂದ ದುಡಿಸ್ಕೊತಾ ಇದ್ದಾರೆ. ಸ್ಥಳೀಯ ಮಕ್ಕಳು ಕೆಂಪಿಸಿದುಂಡಿ ಹದಿನಾರು ಈ ನಮ್ಮ ನಂಜನಗೂಡು ತಾಲೂಕು ಯುವಕರು ಕೇಳಿದ್ರೆ ಉದ್ಯೋಗ ಕೊಡೋದಿಲ್ಲ. ಕೆಂಪಿಸಿದುಂಡಿ ಅಂದರೆ ನಿಮಗೆ ಉದ್ಯೋಗನೇ ಇಲ್ಲ ಅಂತ ಅಲಿಸ್ತಾರೆ. ಈಗ ಉದ್ಯೋಗವನ್ನು ಸ್ಥಳೀಯ ಗುತ್ತಿಗೆದಾರರಿಗೆ, ಕಾಂಗ್ರೆಸ್ ಪುಡಾರಿಗಳಿಗೆ, ಜನತಾದಳ, ಬಿ ಜೆ ಪಿ ಯಾರು ಅವರ ಹಿಂಬಾಲಕರವರೇ, ಆ ಶಾಸಕರು ಮಂತ್ರಿಗಳ ಹಿಂಬಾಲಕರಿಗೆ ಆ ಒಂದು ರೀಡಿ ಎಂಥದ್ದು ಉದ್ಯೋಗನ ಕೊಟ್ಟಿದ್ದಾರೆ. ಅವರು ಸಹ ರೈತ ಕಾರ್ಮಿಕರನ್ನ ಶೋಷಣೆ ಮಾಡ್ತಿದ್ದಾರೆ. ಅದರಿಂದ ನಾವು ಕೇಳೋದಿಷ್ಟೇ, ಮೋದಿಯವರೇ, ನಿಮ್ಮ ಸಬ್ಸಿಡಿ, ನಿಮ್ಮ ಸಹಾಯಧನ, ನಿಮ್ಮ ಉಚಿತ ಬಸ್ಸು, ವಿದ್ಯುತ್ತು, ಕರೆಂಟು ಬೇಡಿ ನಮಗೆ. ದಯಮಾಡಿ ನಮ್ಮ ಭೂಮಿ ಕಳ್ಕೊಂಡ ರೈತ ಮಕ್ಕಳಿಗೆ ಶಾಶ್ವತವಾದ ಉದ್ಯೋಗವನ್ನು ಕೊಡಿ. ರೈತರ ಬೆಳೆಗಳಿಗೂ ಸಹ ಶಾಶ್ವತವಾದ ಒಂದು ಬೆಳೆ ನೀತಿನ ಜಾರಿ ಮಾಡಿ ಅಂತ ನಾವು ಮೋದಿಯವ್ರನ್ನ ಕೇಳೋದು. ಆದರೆ ಅಚ್ಚೆ ದಿನ ಬರಲಿಲ್ಲ. ಇವತ್ತು ಭೂಮಿ ಕಳ್ಕೊಂಡ ರೈತರು ವಿಸ್ಕಿ ಬ್ರಾಂದಿ ಕುಡಿದು, ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೋತಾರೆ. ಇವತ್ತು ರೈತರು ಸಹ ಅದೇ ಪಾಲಾಗಿದ್ದಾರೆ. ಇದರಿಂದ ರೈತ ರೈತ ಕಾರ್ಮಿಕರು ಭೂಮಿ ಕಳ್ಕೊಂಡು ಶಾಶ್ವತವಾದ ಉದ್ಯೋಗಕ್ಕಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಸಹ ಹಲವಾರು ಬಾರಿ ಮನವಿ ಕೊಟ್ವಿ. ಆದರೆ ಅದು ಮನವಿ ಈಡೇರಲಿಲ್ಲ. ಭರವಸೆ ಆಗೇ ಆಯಿತು. ಒಣ ಭರವಸೆಗಳ ಬುರುಡೆ ಬಿಡುವ ತಲೆ ಹಿಡುಕ ಸರ್ಕಾರಗಳು ಎಲ್ಲವನೆಲ್ಲವನೇ ನಮ್ಮ ಭತ್ತ ರಾಗಿಯ ತಿಂದ ಕತ್ತೆ ಸೂಳೆ ಮಗನೆಲ್ಲವನೆಲ್ಲವನೇ, ಎಣ ಮಾಡಿ ನಮ್ಮ ಹಣವನ್ನು ಎಣಿಸಿದ, ಎದೆಯ ಸಾರಿಸಿ ನಮ್ಮ ಬಂಗಲೆ ಕಟ್ಟಿದ, ಮುಂಡರ ಇಟ್ಟುಕೊಂಡು ಕಂಡದ ಹೇಳಿಕೊಂಡು ಹದ್ದು ಕೈಗೆ ನಮ್ಮ ಒತ್ತು ಹಾಕಿದ ಕೂಡ ಎಲ್ಲವನ್ನೆಲ್ಲವನೇ ಅಂತ ಅವತ್ತು ಒಂದು ಕ್ರಾಂತಿಗೀತೆ ಇತ್ತು ಎಂಬತ್ತರ ದಶಕದಲ್ಲಿ. ಇವತ್ತೂ ಸಹ ಯಾವುದೇ ಸರ್ಕಾರ ಬಂದರೂ ಸಹ ನಮ್ಮ ರೈತ ಮಕ್ಕಳಿಗೆ ಇದು ವರುಣ ಕ್ಷೇತ್ರ, ಚಿಕ್ಕಂಚಿತ್ರ ಹೋಬಳಿ, ಇದು ಕೆಂಪಿಸಿದ್ನುಂಡಿ. ಆದರೆ ಇಲ್ಲಿ ಹೆಚ್ಚು ವರುಣ ಕ್ಷೇತ್ರಕ್ಕೆ ಸೇರಿದೆ. ನಮ್ಮ ಸಿದ್ದರಾಮಯ್ಯನವರೇ ಆದರೂ ಸಹ ನಮ್ಮ ರೈತ ಮಕ್ಕಳಿಗೆ ಶಾಶ್ವತದ ಉದ್ಯೋಗನ ಕೊಡಿಸಲಿಲ್ಲ. ಒಣ ಭರವಸೆಯಾಗಿ ಉಳ್ಕೊಂಡಿದೆ. ಆದರೆ ಈಗ ಹಲವಾರು ಬಾರಿ ಹತ್ತು ಇಪ್ಪಮೆ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಬಸವರಾಜು ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇದು ಕಳೆದ ಎರಡು ವರ್ಷದಿಂದ ಭೂಮಿ ಕಳ್ಕೊಂಡಂತ ರೈತರು ಇವತ್ತು ಅಡಕನಹಳ್ಳಿ ಹುಂಡಿ ಹಾಗೆ ಕೆಂಪಿಸಿದ್ನುಂಡಿ, ಇಮ್ಮಾವು ಗ್ರಾಮಗಳಲ್ಲಿ ಬರುವಂಥ ಸರ್ವೆ ನಂಬರ್ನಲ್ಲಿ ಬರುವಂಥ ಹಲವಾರು ಜನ ರೈತರು ಕಳೆದ ಇಪ್ಪತ್ತು ಹದಿನೈದು ವರ್ಷದಿಂದ ಭೂಮಿ ಕಳ್ಕೊಂಡಿದ್ದಾರೆ. ಕೆ ಡಿ ಬಿಗೆ ಅಂತ ಹೇಳ್ಬಿಟ್ಟು, ಕೈಗಾರಿಕಾ ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು K D B acquire ಮಾಡಿದೆ. ಅಕ್ವೈರ್ ಆಗುವಂಥ ಸಂದರ್ಭದಲ್ಲಿ ಉದ್ಯೋಗಗಳನ್ನ ಕೊಡ್ತೀವಿ, ನಿಮ್ಮ ಮಕ್ಕಳ ಜೀವನನ ನಾವು ರೂಪಿಸ್ತೀವಿ ಅಂತ ಹೇಳ್ಬಿಟ್ಟು ಭರವಸೆಯನ್ನ ಇವತ್ತು ರಾಜಕಾರಣಿಗಳಿಂದ ಹಿಡಿದು ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಆದರೆ ಕಳೆದ ಎರಡು ವರ್ಷದಿಂದ ಇವತ್ತು ರೈತರು ಹೋರಾಟನ ಮಾಡ್ತಾ ಇದ್ದಾರೆ. ಎಲ್ಲ ಸಭೆಗಳು ಆಗೋಗಿದೆ. ಇವತ್ತು ಕೆ ಡಿ ಬಿ ಮುಂದೆ ಸಭೆ ಆಯಿತು. ಆಮೇಲೆ ಜಂಟಿ ನಿರ್ದೇಶಕರು ಕೈಗಾರಿಕಾ ಕೇಂದ್ರ ಅವ್ರ ಮುಂದೆ ಸಭೆ ಆಯಿತು, ಡಿ ಸಿ ಅವರ ನೇತೃತ್ವದಲ್ಲಿ ಸಭೆ ಆಯಿತು. ಹಾಗೇನೆ ನಾವು ಮೈಸೂರಿನಲ್ಲೂ ಕೂಡ ಹೋರಾಟ ಮಾಡಿದ್ಮೇಲೆ ಉಸ್ತುವಾರಿ ಮಂತ್ರಿಗಳು ಕೂಡ ಬಂದು ಸಭೆಯನ್ನ ಮಾಡಿದ್ರು.
ಉಸ್ತುವಾರಿ ಮಂತ್ರಿ
ಆದ್ರೆ ಇವತ್ತು ಭೂಮಿ ಕಳ್ಕೊಂಡಂತ ರೈತರಿಗೆ ಉದ್ಯೋಗ ಕೊಡ್ಸೋದಕ್ಕೆ ಯಾವುದೇ ಸರ್ಕಾರಗಳಿಂದ ಕೂಡ ಆಗ್ತಾ ಇಲ್ಲ, ಮತ್ತೆ ಅಧಿಕಾರಿಗಳ ಕೂಡ ಆಗ್ತಾ ಇಲ್ಲ.
ವಚನ
ಹಾಗಾಗಿ ಇವತ್ತು ರೈತರೇ ಇವತ್ತು ತೀರ್ಮಾನ ಮಾಡಿ ಇವತ್ತು ಯಾವುದೇ ಅಲೆಯದ್ ಬೇಡ, ಒಂದು ನಿರ್ಧಾರ ಆಗ್ಲಿ, ಇವತ್ತು ನಾವು ನೀರು ಬಂದ್ ಮಾಡಬೇಕು, ಇವತ್ತು ಇಲ್ಲ ಅವ್ರು ಉದ್ಯೋಗ ಕೊಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಇವತ್ತು ಕೆಂಪಿ ಸಿಂದುಂಡಿಯಿಂದ ಎಲ್ಲಾ ರೈತರು ಮೆರವಣಿಗೆ ಹೊರಟು ಇವತ್ತು ನೀರ್ ಬಂದ್ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತು ಕೆ ಡಿ ಬಿ ಅವ್ರು ಬಂದು ಕೆಲಸ ಕೊಡ್ಸೋರ್ಗು ಕೂಡ ಯಾವುದೇ ಫ್ಯಾಕ್ಟ್ರಿಗಳಿಗೂ ಕೂಡ ನೀರು ಹೋಗಲ್ಲ. ಇವತ್ತು ಆ ನೀರ್ನ ಬಂದ್ ಮಾಡಿ ಇವತ್ತು ಫ್ಯಾಕ್ಟ್ರಿಗಳಿಗೂ ಕೂಡ ನಮ್ಮ ರೈತರ ಕಷ್ಟ ಏನು ಅಂತ ಗೊತ್ತಾಗ್ಬೇಕು, ಅದು ಮಾಡಿ ತೀರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಬಸವರಾಜ್ ಅಂತ, A I K K M S ಅಖಿಲ
ಜಮೀನು ತಗೊಂಡು ಹದಿಮೂರು
ಜಮೀನು ತಗೊಂಡು ಹದಿಮೂರು
ಭಾರತ ರೈತ
ವರ್ಷ ಆಯಿತು.
ಹದಿನೈದು ವರ್ಷ ಆಯಿತು.
ಹದಿಮೂರು ಹದಿನೈದು ವರ್ಷದಿಂದ ಕೊಡ್ತಾರ ಕೊಡ್ತಾರ ಅಂತ ನಂಬ್ಕೊಂಡು ಇದ್ರು. ಈಗ ಎರಡು ವರ್ಷದಿಂದ ಅಲಿಸ್ಕೊಂಡು ಇನ್ನೂ ಏನೂ ತೀರ್ಮಾನ ಕೊಟ್ಟಿಲ್ಲ. ಹೆಣ್ ಮಕ್ಕಳು ಮರಿ ಎಲ್ಲನೂ ಬಿಟ್ಬಿಟ್ಟು ನಾವು ಇಲ್ಲಿ ಅಲಿತಾ ಇದ್ದೀವಿ, ಹಿಟ್ಟು ಸೊಪ್ಪು ಎಲ್ಲ ಬಿಟ್ಬಿಟ್ಟು.
ಕೆಲಸನೂ ಇಲ್ಲ, ಉಪಯೋಗನೂ ಇಲ್ಲ. ಕೆಲಸನೂ ಇಲ್ಲ, ಉಪಯೋಗನೂ ಇಲ್ಲ.
ಕೆಲಸ ಕೊಡೋ ತನಕ ಸ್ಟ್ರೈಕ್ ಮುಗಿಯಲ್ಲ.
ಸ್ಟ್ರೈಕ್ ಮಾಡಿಲ್ಲ.
ಮಂಗಳ.
ಲಕ್ಷ್ಮಿ ಅಂತ ಮಂಗಳ.
ಇವರು ರೈತರ ಪರವಾಗಿ ಅಂತ ಎಲ್ಲ ಹೇಳ್ತಾರೆ ಇವತ್ತು ಅಧಿಕಾರಿಗಳು, ಎಲ್ಲ ಕೆ ಡಿ ಬಿ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ನಾವು ರೈತರ ಪರವಾಗಿ, ನಾವು ರೈತರ ಮಕ್ಕಳು ಅಂತ ಹೇಳುವಂತ ಎಲ್ಲರೂ ಕೂಡ ಇವತ್ತು ನಿಜವಾಗ್ಲೂ ರೈತ ಮಕ್ಕಳೇ ಇವರು. ಇವತ್ತು ರೈತರಿಗಂತರ ಕಾನೂನು, ರೈತರಿಗೆ ಈ ದೇಶದಲ್ಲಿ ಅಂತ ಕಾನೂನು ಅಪ್ಲೈನೇ ಆಗಲ್ಲ. ಇವತ್ತು ಕೈಗಾರಿಕೋದ್ಯಮಿಗಳು ಯಾರ್ಯಾರು ಕೋಟ್ಯಾಧೀಶ್ವರರು ಇದ್ದಾರೆ ಅವ್ರ ಪರವಾಗಿ ಇವತ್ತು ಕಾನೂನು ಮಾಡೋದಕ್ಕೆ ಬಂದಿದ್ದಾರೆ. ನಾವು ಇವತ್ತು ಎಲ್ಲರೂ ಕೂಡ ಗೌರವ ಕೊಡ್ಬೇಕು. ಇವತ್ತು ಬ್ಯಾರಿಕೇಡ್ ಹಾಕ್ಬಿಟ್ಟು ಇಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿಯವರು ನಿಂತಿದ್ದಾರೆ. ನಾವ್ ಹೇಳೋದು ಇಷ್ಟೇನೆ, ಇವತ್ತು ಮಧ್ಯಾಹ್ನದವರೆಗೂ ಕೂಡ ನಾವು ನೋಡ್ತೀವಿ. ನಾವು ನೀರ್ ಬಂದ್ ಮಾಡೋಣ ನುಗ್ಗೋಣ ಅಂತಾನೆ ಬಂದಿದ್ದೀವಿ. ನಾವು ನೀರು ಎಲ್ಲಾ ಫ್ಯಾಕ್ಟರಿಗಳಿಗೂ ಬಂದ್ ಮಾಡ್ಬೇಕು ಅಂತಾನೆ ಬಂದಿರೋದು. ಮಧ್ಯಾಹ್ನದವರೆಗೂ ನಾವು ನೋಡ್ತೀವಿ, ಯಾವ್ದಾದ್ರು ಅಧಿಕಾರಿಗಳಾಗಿ ಬಂದು ನಮ್ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಏನ್ ಬೇಕಾದ್ರೂ ಆಗ್ಲಿ. ಇಷ್ಟು ವರ್ಷ ಐದು ಅಲ್ಲಿ ಸಾಕಾಗೋದಿಲ್ಲ ನಮ್ಗೆ. ಎರಡು ವರ್ಷದಿಂದ ಇವತ್ತು ಅವ್ರ ಗಮನಕ್ಕೂ ನಾವು ಹೇಳ್ತಾ ಇದೀವಿ. ಕಳೆದ ಎರಡು ವರ್ಷದಿಂದ ಇವತ್ತು ಸಭೆಗಳು ನಡೆದಿದೆ ಸರ್. ಇವತ್ತು ಕೆ ಡಿ ಬಿ ಸಭೆಗಳು ನಡೆದಿದೆ, ಕೆ ಡಿ ಬಿ ಆದೇಶಗಳು ಮಾಡಿದ್ದಾರೆ, ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಿ ಆದೇಶ ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಸರ್ಕಾರ ಗೆಜೆಟ್ ಮಾಡಿದೆ.
ಗೆಜೆಟ್ ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಭೂಮಿ ಕಳ್ಕೊಂಡಂತ ರೈತರಿಗೆ ಉದ್ಯೋಗ ಕೊಡಬೇಕು ಎಲ್ಲ ಕಾರ್ಖಾನೆಗಳು ಅಂತ ಹೇಳ್ಬಿಟ್ಟು ಸರ್ಕಾರ ಕಾನೂನು ಮಾಡಿದೆ. ಅದ್ರ ಪ್ರಯುಕ್ತ ನಾವು ಇವತ್ತು ಕಾನೂನನ್ನ ಕೇಳೋದಕ್ಕೆ ಬರ್ತಾ ಇದೀವಿ. ಇವತ್ತು ಅಗ್ರಿಮೆಂಟ್ಗಳನ್ನು ಕೂಡ ಇವತ್ತು ಉದ್ಯೋಗ ಕೊಡಬೇಕು ಭೂಮಿ ಕಳ್ಕೊಂಡಂತ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಕೆಐಡಿಬಿ ಅವರು ಸರ್ಕಾರದವರು ಕಾನೂನು ಮಾಡಿದ್ದಾರೆ. ಅದ್ರ ಪ್ರಕಾರ ಇವತ್ತು ಜಿಲ್ಲಾ ಹಳೆ ಡಿ ಸಿ ಏನಿದ್ರು ಅವ್ರ ನೇತೃತ್ವದಲ್ಲಿ ಸಭೆ ನಡೆಸಿ ಜಿಲ್ಲಾ ಸಮಿತಿಯನ್ನಾಯ್ತು ಎರಡು ವರ್ಷದ ಹಿಂದೆ. ಆ ಜಿಲ್ಲಾ ಸಮಿತಿನಲ್ಲಿ ಹೌದಪ್ಪ ಎಲ್ಲ ಉದ್ಯೋಗ ಕೊಡ್ಬೇಕು ಅಂತ ಹಲವಾರು ಸಭೆಗಳು ನಡೆದು ನಡವಳಿಗಳನ್ನ ಮಾಡಿದ್ರು.
ನಿಧಾನ ನಿಧಾನ ಮಾತಾಡು.
ಇಡೀ ಫೈಲು ನಮ್ಮ ಹತ್ರ ಇದೆ, ಇಡೀ ಫೈಲು ನಮ್ಮ ಹತ್ರ ತಂದು ಏನೇನ್ ನಡವಳಿಗಳಾಗಿದೆ, ಯಾವ ಡೇಟಲ್ಲಿ ನಡವಳಿಗಳಾಗಿದೆ, ಯಾವ ಅಧಿಕಾರಿಗಳು ಏನೇನ್ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಹತ್ತನೇ ತಿಂಗಳಲ್ಲಿ ಎಲ್ಲಾ ಕಂಪ್ನಿಗಳಿಗೆ ನೀರ್ ಬಂದ್ ಮಾಡ್ಬೇಕು, ಯಾರು ಉದ್ಯೋಗ ಕೊಡ್ತಾ ಇಲ್ಲ ಕಂಪ್ನಿಗಳು ನೀರ್ ಬಂದ್ ಮಾಡ್ಬೇಕು ಅಂತಾನು ಕೂಡ ಜಿಲ್ಲಾ ಸಮಿತಿ ಕೆಐಡಿಬಿ ಜಿಲ್ಲಾ ಸಮಿತಿಯಲ್ಲಿ ನಿರ್ಧಾರ ಆಗಿದೆ. ಆ ಸಮಿತಿ ನಿರ್ಧಾರನ ಇವತ್ತು ಕೆಐಡಿಬಿ ಫಾಲೋ ಮಾಡಕ್ ರೆಡಿ ಇಲ್ಲ. ಹಾಗಾಗಿ ಇವತ್ತು ರೈತರು ನಾವು ಮಾಡ್ತೀವಿ, ನೀವು ಮಾಡ್ಲಿಲ್ವಾ, ಮಾಡಕ್ಕಾಗಿಲ್ಲ, ನಾವು ನೀರು ಬಂದ್ ಮಾಡ್ತೀವಿ ಕಂಪ್ನಿಗಳಿಗೆ ಅಂತ ಹೇಳ್ಬಿಟ್ಟು ನಾವು ಬಂದಿದ್ದೀವಿ. ಇವತ್ತು ನಾವು ಪೊಲೀಸ್ ಸಿಬ್ಬಂದಿಗಳಿಗೂ ಹೇಳ್ತಾ ಇರೋದು ಇಷ್ಟೇನೆ, ಇವತ್ತು ನಾವು ಯಾರ ವಿರುದ್ಧನೂ ನಾವು ಇದು ಮಾಡ್ತಾ ಇಲ್ಲ, ನಮ್ಗೆ ಉದ್ಯೋಗ ಬೇಕು ಸ್ವಾಮಿ. ಇವತ್ತು ಒಂದ್ ಕಡೆ ಭೂಮಿ ಇಲ್ಲ, ಇವತ್ತು ಹೆಂಗೋ ಉತ್ನೆ ಬಿತ್ತನೆ ಮಾಡ್ಕೊಂಡು ಅಲ್ಪ ಸ್ವಲ್ಪ ಏನೋ ಆದಾಯ ಮಾಡ್ತಾ ಇದ್ದೋ ರೈತರು. ಇವತ್ತು ಇರೋ ಭೂಮಿನೂ ಕೂಡ ನಮ್ಗೆ ಸ್ವರ್ಗನೇ ತಂದು ಇಳಿಸ್ಬಿಡ್ತೀವಿ ಕೆಂಪು.